ಆಲೂಗಡ್ಡೆ ಪಲ್ಯದಿಂದ ಈ ರೀತಿಯಾದ ಸಿಂಪಲ್ ಸ್ನ್ಯಾಕ್ಸ್ ಮಾಡ್ಕೋಬೋದು. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದಕ್ಕೆ ಮತ್ತು ನಾವು ಕಡಲೆ ಹಿಟ್ಟು ಕೂಡ ಹಾಕಿಲ್ಲ. ಒಂದ್ಸರಿ ಸೌಂಡ್ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಕಡಲೆ ಹಿಟ್ಟು ಹಾಕದೆ ಮಾಡ್ಕೋಬೋದು. ಅದಕ್ಕೆ ಏನು ಬೇಕು ಮೇನ್ ಆಗಂತ ಇಲ್ಲಿ ನಾವು ಉದ್ದಿನ ಕಾಳನ್ನು ನೆನೆಸ್ಕೊಂಡಿದ್ದೀವಿ. ಉದ್ದಿನ ಬೇಳೆ, ಉದ್ದಿನ ಕಾಳು ಯಾವ್ದಾದ್ರು ನೆನೆಸ್ಕೋಬೋದು ನೀವು. ಇಲ್ಲಿ ನೋಡಿ, ಈ ರೀತಿಯಾಗಿ ಉದ್ದಿನ ಬೇಳೆ ನೆನೆಸ್ಕೊಂಡಿದ್ದೀನಿ. ಒಂದು 3 ಅವರ್ ನೆನೆಸ್ಕೊಳ್ಳಿ. ನಂತರ ನಾವು ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಆಲೂಗಡ್ಡೆ ಪಲ್ಯ ಇತ್ತು ಅಂದರೆ ಅದರಲ್ಲೇ ಮಾಡ್ಕೋಬೋದು. ಜಸ್ಟ್ ಸಿಂಪಲಾಗಿ ಒಂದು ಆಲೂಗಡ್ಡೆ ಪಲ್ಯ ಕೂಡ ಮಾಡಿ ತೋರಿಸ್ತೀನಿ. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕಿದ್ದೀನಿ. ಇದು ಸ್ವಲ್ಪ ಚಟಪಟ ಅನ್ನುವಾಗ ಇಲ್ಲಿ ಹೆಚ್ಚಿದಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಕರಿಬೇವು ಸೊಪ್ಪನ್ನ ನಂತರದಲ್ಲಿ ಹಾಕ್ತೀನಿ, ಯಾಕಂದರೆ ಒಂದೇ ಸರಿ ಸಿಡಿಯುತ್ತೆ. ಅದರಿಂದ ಸ್ವಲ್ಪ ಇಲ್ಲಿ ನಂತರದಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಈರುಳ್ಳಿ ಹಾಕಾದ್ಮೇಲೆ ಇಲ್ಲಿ ನಾನು ಕರಿಬೇವು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ನಂತರದಲ್ಲಿ ಸಿಂಪಲ್ ಮಾಡೋದು ತೋರಿಸ್ತಿದ್ದೀನಿ, ಜಾಸ್ತಿ ಟೈಮ್ ಕೂಡ ಹಿಡಿಯೋದಿಲ್ಲ. ನಂತರದಲ್ಲಿ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು ಹಾಗೂ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಜೊತೆಯಲ್ಲೇ ಹಾಕ್ಕೊಳ್ತಿದ್ದೀನಿ. ಫಸ್ಟಿಗೆ ಹಾಕ್ತಿದ್ದೀನಿ, ನಂತರ ಲಾಸ್ಟಲ್ಲಿ ಕೂಡ ಹಾಕ್ತಾರೆ. ನಾನು ಹೀಗೆ ಮಾಡ್ಕೊಳ್ತೀನಿ ಕೆಲವೊಮ್ಮೆ ಕೆಲವೊಮ್ಮೆ ಆ ರೀತಿ, ಕೆಲವೊಮ್ಮೆ ಈ ರೀತಿ. ನಂತರದಲ್ಲಿ ಒಂದು ಆಲೂಗಡ್ಡೆನ ನಾನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ. ಜೊತೆಗೆ ಸ್ವಲ್ಪ ಅರಿಶಿನ ಪೌಡ್ರ್ ಇದ್ರ ಜೊತೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಉಪ್ಪು. ಈಗ ಆಲೂಗಡ್ಡೆನೂ ಕೂಡ ಬೇಯಿಸಿದ್ದೆ ಬೆಳಗ್ಗೆನೆ, ಅದನ್ನು ಕೂಡ ನಾನು ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋನ ನಾನು ಮಧ್ಯಾಹ್ನದಲ್ಲಿ ಮಾಡ್ತಿದ್ದೀನಿ, ಯಾಕಂದರೆ ನಾನು ಸಂಜೆ ಸ್ನ್ಯಾಕ್ಸ್ ಮಾಡ್ತೀನಿ. ವಿಡಿಯೋ ಅಷ್ಟು ಕ್ಲಿಯರಿಟಿ ಇರಲ್ಲ ಅಂತ ಈಗ ಮಾಡ್ತಿದ್ದೀನಿ. ಒಂದು 4 ಪೀಸ್ ನೀವು ಮಾಡಿ ತೋರಿಸ್ತೀನಿ, ಉಳಿದಂಥ ಪೀಸ್ಗಳನ್ನು ಸಂಜೆ ಮಾಡ್ಕೊಳ್ತೀನಿ ನಾನು. ನೋಡಿ, ಇವಾಗ ಆಲೂಗಡ್ಡೆನೂ ಕೂಡ ಹಾಕಿದ್ದೀನಿ. ಆಲೂಗಡ್ಡೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಹೀಗೆ ಹಾರ್ತು ಒಂದೇ ಸರಿಗೆ. ಅದಕ್ಕೆ ನಾನು ಸ್ಮ್ಯಾಶರ್ನ ಸಹಾಯದಿಂದ ಇದನ್ನು ನಾನು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ನಾನು ಪ್ಯಾನ್ ತೊಗೊಂಡ್ರೆ ಸ್ವಲ್ಪ ಸಣ್ಣ ಆಯಿತು, ಸ್ವಲ್ಪ ಅಂದರೆ ಅಗಲ ಅಷ್ಟು ಸರಿ ಇರಲಿಲ್ಲ ಅನ್ನಿಸ್ತು ನನಗೆ, ಏನೋ ಒಂದು ಬಿಡ್ರಿ. ನಂತರದಲ್ಲಿ ನೋಡಿ, ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ನೀವು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತೀರೋ ಸೇಮ್ ಹಂಗೆ ಇದೆ, ಹೇಳ್ಕೊಡ್ಬೇಕು ಅಂತಿಲ್ಲ, ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟು. ಒಂದು ವೇಳೆ ನೀವು ಏನೋ ದೋಸೆ ಏನಾರು ಮಾಡಿದರೆ ಉಳಿತು ಅಂದರೆ ಈ ರೀತಿಯಾಗಿ ಮಾಡ್ಕೋಬೋದು. ಅಂದರೆ ಒಂದು ಸ್ನ್ಯಾಕ್ಸ್ನ ಮಾಡ್ಕೋಬೋದು ನೀವು. ನೀವು ವಡೆ ಅಂತ ಬೇಕಾದ್ರೆ ಕರಿಬೋದು, ಉದ್ದಿನಬೇಳೆ ವಡೆ ಅಂತ ಕೂಡ ಕರಿಬೋದು ನೀವು. ನೋಡಿ, ಈಗ ಪಲ್ಯ ರೆಡಿಯಾಗಿದೆ. ಇದು ಸ್ವಲ್ಪನ ಬಿಸಿ ಇರುತ್ತಲ್ವ, ತಣ್ಣಗಾಗಬೇಕು ಸ್ವಲ್ಪ. ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಒಂದು ಬೇರೆ ಒಂದು ಪ್ಲೇಟಲ್ಲಿ ಇದನ್ನು ನಾನು ಶಿಫ್ಟ್ ಮಾಡ್ಕೊಳ್ತೀನಿ. ನೋಡಿ, ಒಂದು ಬೇರೆ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಿದೆ. ಇವಾಗ ನಾನು ಉಂಡೆ ಕಟ್ತಾಯಿದ್ದೀನಿ. ನೋಡಿ, ಸಿಂಪಲ್ ಆಲೂಗಡ್ಡೆ ಪಲ್ಯದ ಉಂಡೆ ಈ ರೀತಿ ಕಟ್ಟಿಟ್ಕೊಳ್ಳಿ. ನಾನು ಸ್ವಲ್ಪನೇ ಮಾಡಿದ್ದೀನಿ ಇಲ್ಲಿ. ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿ ಮಾಡ್ತೀರಾ ಅಂದರೆ ದೊಡ್ಡ ದೊಡ್ಡ ಉಂಡೆ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೂ ತಿನ್ನೋಕ್ಕೆ ಕೂಡ ಯೂನಿಕಾಗಿರುತ್ತೆ. ಸುಮಾರು ಜನ ಏನು ಮಾಡ್ತಾರೆ, ಕಡಲೆ ಹಿಟ್ಟಲ್ಲಿ ಕೂಡ ಈ ರೀತಿ ಮಾಡ್ತಾರೆ. ನೀವೆಂದರೆ ಈಗ ಇದು ತಿಂತೀರಲ್ವ, ಬ್ರೆಡ್ ಒಳಗೆ ಇಟ್ಕೊಡ್ತಾರಲ್ವ, ಅದೇನಂತಾರೆ ಅದಕ್ಕೆ, ಪಾವ್ ಭಾಜಿ, ಹಾಂ ಸೇಮ್ ಅದೇನೇ ಇದು. ಆದರೆ ಇಲ್ಲಿ ನಾವು ಉದ್ದಿನಬೇಳೆನ ಹಾಕಿದ್ದೀವಿ. ಇಲ್ಲಿ ನೋಡಿ, 3 ಅವರ್ ನೆನೆಸಿರೋಂಥ ಉದ್ದಿನಬೇಳೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ, ಜೊತೆಗೆ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ತೀನಿ. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ಕ್ರಿಸ್ಪಿ ಆಗಬೇಕು ಅಂದರೆ ತೆಳ್ಳಗೆ ಮಾಡ್ಕೋಬೇಕು, ಇಲ್ಲ ನಿಮಗೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗಬೇಕು ಅಂತ ಹೇಳಿದ್ರೆ ನೀವು ಸ್ವಲ್ಪ ಗಟ್ಟಿ ಇಟ್ಕೋಬೋದು. ಅಂದರೆ ನೋಡಿ, ಇದೇ ಲೆವೆಲಿಗೆ ಬೇಕಾದರೆ ನೀವು ಇಟ್ಕೋಬೋದು. ಇದರಲ್ಲಿ ನೀವು ಆಲೂಗಡ್ಡೆ ಒಂದು ಪಲ್ಯದ ಉಂಡೆನ ಅದ್ದು ಬಿಟ್ಟು ಹಚ್ಬೋದು. ನಾನಿಲ್ಲಿ ಕ್ರಿಸ್ಪಿಯಾಗಿ ತೆಳ್ಳು ಕೋಟಿಂಗ್ ಬರಲಿ ಅಂತ ನೀರು ಹಾಕಿ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈಗ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಬೌಲಲ್ಲಿ. ನೋಡಿ, ಈ ರೀತಿಯಾಗಿದೆ. ಇದು ಯಾವ ರೀತಿ ಇರಬೇಕು ಅಂದರೆ, ಒಂದು ನೀರಲ್ಲಿ ಹಾಕಿದಾಗ ಮೇಲ್ಗಡೆ ತೇಲಬೇಕು ಹಿಟ್ಟು. ನೋಡಿ, ಈ ರೀತಿ ನೀರಲ್ಲಿ ಹಾಕಿದಾಗ ಕೆಳಗೆ ಕುತ್ಕೋಬಾರ್ದು, ಮೇಲ್ಗಡೆ ಇದ್ರೆ ತೇಲಬೇಕು, ಅವಾಗ ಕರೆಕ್ಟಾಗಿ ಬರುತ್ತೆ ನಮಗೆ ವಡೆ. ನೋಡಿ, ಇವಾಗ ಚೆನ್ನಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಇಂಗನ್ನು ಕೂಡ ಹಾಕ್ತೀನಿ ಜೊತೆಗೆ. ಈಗ ಸ್ವಲ್ಪ ನೀರನ್ನು ಕೂಡ ಹಾಕ್ತೀನಿ. ನಾನು ತೆಳ್ಳಗೆ ಮಾಡ್ಕೊತೀನಿ ಅಂತ ಹೇಳಿದ್ನಲ್ಲ, ನೋಡಿ ನೀರು ಹಾಕಿದ್ದೀನಿ. ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಂತ ಜಾಸ್ತಿ ನೀರು ಕೂಡ ಹಾಕೋದು ಬೇಡ, ಒಂದು ಹದಕ್ಕಿದ್ದರೆ ಸಾಕಾಗುತ್ತೆ. ನೋಡಿ, ಇಷ್ಟು ಒಂದು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ಬೇಕಾದರೆ ಸ್ವಲ್ಪ ನೀವು ದಪ್ಪ ಇಟ್ಕೊಳ್ಳಿ, ಇಷ್ಟು ಸಾಕಾಗುತ್ತೆ. ಇಲ್ಲ ಮತ್ತು ಸ್ವಲ್ಪ ಬೇಕು ಅಂದರೆ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಕಲಿಸ್ಬೇಕು ಹಿಟ್ಟನ್ನು, ಇಲ್ಲಾಂದರೆ ಗಂಟು ಗಂಟಿದ್ಬಿಡುತ್ತೆ. ಜೊತೆಗೆ ನಾನು ಸ್ವಲ್ಪ ಹಿಂಗು ಹಾಗೂ ಉಪ್ಪು ಕೂಡ ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ತುಂಬ ಸಿಂಪಲ್ಲು, ತುಂಬ ರುಚಿಯಾಗಿರುತ್ತೆ. ಬೇಕಾದರೆ ಒಂದು ಸರಿ ಮಾಡಿಟ್ಕೊಂಡ್ರೆ ಮತ್ತೆ ನೀವು ಮಾಡ್ತಾನೆ ಇರ್ತೀರ. ಈಗ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ನಾವು ಮಾಡಿದಂತಹ ಉಂಡೆ ಇರ್ತಲ್ಲ, ಆಲೂಗಡ್ಡೆ ಪಲ್ಯದ ಉಂಡೆ, ಈಗ ನಾವು ಉದ್ದಿನ ಒಂದು ಹಿಟ್ಟಲ್ಲಿ ಅದ್ದು ಬಿಟ್ಟು ಎಣ್ಣೆಲಿ ಬಿಡಬೇಕಷ್ಟೆ. ಇಲ್ಲಿ ಸಣ್ಣ ಒಗ್ಗರಣೆ ಪ್ಯಾನ್ ತೊಗೊಂಡಿದ್ದೇನೆ, ಯಾಕಂದರೆ ಸ್ವಲ್ಪನೇ ಕ್ವಾಂಟಿಟಿ ಇರೋದ್ರಿಂದ ಎಣ್ಣೆ ಸಹ ಜಾಸ್ತಿ ವೇಸ್ಟ್ ಮಾಡೋದು ಬೇಡ ಅಂತ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಹಾಕಿದ ಕೂಡಲೇ ಸಟಪಟ ಸಟಪಟ ಅಂದ್ಬಿಡುತ್ತದು, ಯಾಕಂದರೆ ಮೇಲೆಲ್ಲ ಬಂದುಬಿಡುತ್ತೆ. ನೋಡಿ, ಮೇಲ್ಗಡೆ ಸ್ವಲ್ಪ ಈ ರೀತಿ ನೀವು ಹರಡ್ಬೋದು. ಆದರೆ ಏನಾಗುತ್ತೆ ಅಂದರೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಅದು ಎಣ್ಣೆಯಲ್ಲಿ. ಆದರೆ ನೀವು ಸ್ಪ್ರೆಡ್ ಹಾಕದಿರುವಾಗ ಸ್ವಲ್ಪ ಅದನ್ನು ಮಡಿಸ್ತಾ ಮಡಿಸ್ತಾ ಹೋದರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಸ್ವಲ್ಪ ನಾವು ಈ ರೀತಿ ಸ್ವಲ್ಪ ಬದಿಗೆ ಮಾಡಬೇಕು, ಆವಾಗ ಕರೆಕ್ಟಾಗಿ ಒಂದು ಶೇಪಲ್ಲಿ ಬರುತ್ತೆ ಅದು. ನೋಡಿ, ಈ ರೀತಿಯಾಗಿ. ನಂತರದಲ್ಲಿ ಸ್ವಲ್ಪ ಹೊತ್ತಾದಮೇಲೆ ತಿರ್ಗಿ ಹಾಕಿ ಇದೇ ರೀತಿಯಾಗಿ ಎಲ್ಲ ವಡೆನೂ ಮಾಡ್ಕೋಬೋದು ನೀವು. ಜಸ್ಟ್ ನಾನು 4 ವಡೆನ ಮಾಡಿ ತೋರಿಸ್ತಿದ್ದೀನಿ. Simple but very tasty. ನೀವು ಕೂಡ ಈ ರೀತಿ ಸಿಂಪಲಾಗಿ ಮಾಡ್ಕೊಳ್ಳಿ. ಹಾಗೂ ಹೊಸ ಹೊಸ ಅಡುಗೆಗಳನ್ನು ನೋಡೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ಕಲ್ಲಿ ನೋಡ್ತಿರೋದೇ ಬಿಟ್ಟು ಫಾಲೋ ಮಾಡ್ಕೊಳ್ಳಿ ನಮ್ಮ ಪೇಜ್ನ. ನೋಡಿ, ಇವಾಗ ರೆಡಿಯಾಗಿದೆ, ಘಮ ಘಮ ಅಂತ ಪರಿಮಳ ಕೂಡ ಬರ್ತಾಯಿದೆ. ನಂತರದಲ್ಲಿ ನೀವು ತೆಗೆದ್ಮೇಲೆ ಟಿಶ್ಯೂ ಪೇಪರಲ್ಲಿ ಕೂಡ ಹಾಕಿಡ್ಬೋದು, ಅಂದರೆ ಎಣ್ಣೆ ಹೋಗಲಿ, ನೀವು ಎಣ್ಣೆ ಜಾಸ್ತಿ ಇಷ್ಟಪಡಲ್ಲ ಅಂತೇಳಿದರೆ.
ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಆಲೂಗಡ್ಡೆ ಪಲ್ಯ ಅಂತೂ ಎಲ್ಲ ಬೆಂದೇ ಇರುತ್ತೆ. ನಿಮಗೆ ಇಲ್ಲಿ ಉದ್ದಿನ ಬೇಳೆದೊಂದು ಹಿಟ್ಟಿತ್ತಲ್ಲ, ಅದನ್ನು ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಇದು ತೆಗೆದುಬಿಟ್ರೆ ಆಯಿತು. ಸಿಂಪಲ್ಲಾಗಿ ನಿಮಗೆ ಉದ್ದಿನ ಬೇಳೆಯ ಒಂದು ವಡೆ, ಆಲೂಗಡ್ಡೆ ಉದ್ದಿನ ಬೇಳೆ ವಡೆ ರೆಡಿಯಾಗಿದೆ. ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ, ಇವಾಗ ನಿಮಗೆ ಒಂದು ಮುರಿದು ಕೂಡ ಫಸ್ಟ್ ತೋರಿಸಿದ್ದೆ, ಈಗ ಎರಡು ಕೂಡ ಮುರಿದು ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡಿ, ಸಿಂಪಲ್ ಹಾಗೂ ಟೇಸ್ಟಿಯಾದ ವಡೆ ರೆಡಿ. ನೀವು ಕೂಡ ಮಾಡ್ಕೋಬೋದು. ಮತ್ತೊಂದು ವಡೆ ಕೂಡ ನಿಮಗೆ ಮುರಿದು ತೋರಿಸ್ತೀನಿ, ಅದು ಕೂಡ ಸೌಂಡ್ ಕೇಳಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆ ಆಲೂಗಡ್ಡೆ ಪಲ್ಯ ಕೂಡ ಸಿಂಪಲಾಗಿ ನೀವು ಕೂಡ ಮಾಡ್ಕೊಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye.